ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ Kusuma ಅವ್ರನ್ನ ಕರ್ಕೊಂಡು ಹೋಗೋದ್ರಲ್ಲಿ ತಾಂಡವ್ ಯಶಸ್ವಿ ಆದ್ನ. ಬೀದಿರಂಪ ಆದಿರಂಪ ಆಗ್ತದೆ ಮನೆ ಜಗಳ. ಏನಾಯಿತು ಇಲ್ಲಿ? ಕದ್ದಿದ್ಯಾರು, ಏನನ್ನ ಇಲ್ಲಿ ಭಾಗ್ಯ ಕತೆ ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತ ಕಣ್ಣೀರು ಹಾಕ್ತಿರ್ತಾರೆ, ತನ್ನ ಪರಿಸ್ಥಿತಿ ಎಷ್ಟು ಕಷ್ಟವಾಗಿದೆ ಅನ್ನೋದನ್ನು ನೆನಪು ಮಾಡಿಕೊಂಡು ತನಗೆ ಕೆಲಸದ ಅವಶ್ಯಕತೆ ತುಂಬಾ ಇದೆ, ಪರಿಸ್ಥಿತಿ ಯಾವಾಗಲೂ ಕೂಡ ಒಂದೇ ರೀತಿ ಇರಲ್ಲ ಅಂತ. ಅಷ್ಟರಲ್ಲಿ ಸೂಪರ್ವೈಸರ್ ಬಂದಿದೆ, ಏನ್ರಿ ಇನ್ನೂ ಕೂಡ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೀರಾ, ಯೂನಿಫಾರ್ಮ್ನ ಇನ್ನೂ ಕೂಡ ಚೇಂಜ್ ಮಾಡಿಲ್ಲ, ಯೂನಿಫಾರ್ಮ್ನೇ ಹಾಕಿಲ್ವಲ್ಲ, ಮೊದಲು ಕೆಲಸ ಮಾಡೋಕೆ ಹೋಗ್ರಿ ಅಂತ ಹೇಳ್ತಿದ್ರೆ ಸರಿ ಸರ್ ಅಂತ ಹೇಳ್ತಾರೆ. ಈ ಕಡೆ ಹಿತ ಭಾಗ್ಯ ಹೇಳೋಕೆ ಹೋದರೆ ಭಾಗ್ಯನ ತಡೀತಾರೆ, ಹಾಂ ಚೇಂಜ್ ಮಾಡ್ಕೊಂಡು ಕೆಲಸ ಮಾಡ್ತಾರೆ ಸರ್ ಅಂತ ಹೇಳ್ತಾರೆ. ನಂತರ ಸುಪ್ ಸೂಪರ್ವೈಸರ್ ಅಲ್ಲಿಂದ ಹೋಗ್ತಿದ್ದಾಗೆ ಏನಿದು ಅವ್ರೆ, ನಾನು ಏನು ಮಾಡಲಿ ಅಂದಾಗ ನೀವು ಕೆಲಸ ಮಾಡ್ತೀರಾ, ನೀವು ಅಂದ್ಕೊಂಡಾಗೆ ಬೇಕಂದಾಗೆ ಬೇಕಾದ ಕೆಲಸನ ಚೇಂಜ್ ಮಾಡೋಕ್ಕಾಗೋದಿಲ್ಲ, ನೀವು ಯಾವ ಕೆಲಸ ಮಾಡ್ತಿದ್ರು ಅದನ್ನೇ ಮಾಡ್ತೀರಾ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ನಿಮ್ಗೇನೂ ಕಷ್ಟ ಆಗಲ್ಲ ನೋಡಿ, ಎಂಥ ಕೆಲಸ ಕೊಡ್ತೇನೆ ನಿಮಗೆ, ನೀವು ಈಸಿಲಿ ಮಾಡ್ತೀರಾ ಅಂತ ಹೇಳ್ತಾರೆ. ಸರಿ ಅಂತ ಭಾಗ್ಯ ಕೂಡ ಒಪ್ಕೋಬೇಕಾಗತ್ತೆ. ನಂತರ ಇಲ್ಲಿ ತಾಂಡವ ಅಮ್ಮನ ಮುಂದೆ ನಿಂತು ಪ್ರಶ್ನೆ ಮಾಡ್ತಿದ್ದಾರೆ, ಏನಮ್ಮ ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ, ಯಾಕೆ ಹೋ Kusuma ಅವರೇ ಇವ್ರು ನಿಮ್ಮ ಮಗನ, ನಿಮ್ಮ ಅಮ್ಮನ ಏನು ನೋಡಿದ್ರೆ ಗೊತ್ತಾಗೋದಿಲ್ವ ಏನು ಮಾಡ್ತಿದ್ದಾರೆ ಅಂತ, ಇಲ್ಲಿ ಹೆಡ್ ಶೆಫ್ ಅವರು ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ತಾಂಡವ್, ಏನಮ್ಮ ಅವ್ರು ಹೇಳ್ತಿರೋದು ನಿಜನಾ, ನೀನು ಇಲ್ಲಿ ಅಡುಗೆ ಹೆಡ್ ಶೆಫ್ ಆಗಿ ಕೆಲಸ ಮಾಡ್ತಿದ್ಯಾ, ಏನಮ್ಮ ಆಗಿದೆ ನಿನಗೆ, ಇಂಥ ಹೋಟೆಲಲ್ಲಿ ಹೇಗೆ ಕೆಲಸ ಮಾಡೋಕೆ ಮನ್ಸು ಬಂತು ನಿನಗೆ, ನನ್ನ ಅಮ್ಮ ನೀನು, ನಾನು ಒಂದು ದೊಡ್ಡ ಕಂಪ್ನೀಲಿ ಎಂಥ ಒಂದು ದೊಡ್ಡ ಪೋಸ್ಟಲ್ಲಿದ್ದೀನಿ ಅಂತ ಮಗನ ಅಮ್ಮ ಆಗಿ ನೀನು ಇಂಥ ಕೆಲಸ ಮಾಡ್ತಿದ್ಯಲ್ಲ, ಯಾವುದೇ ಕಾರಣಕ್ಕೂ ನಾನಿಲ್ಲಿ ಕೆಲಸ ಮಾಡೋದಕ್ಕೆ ನೀನು ಬಿಡುವುದಿಲ್ಲ, ಏನು ಮಾನ ಮರ್ಯಾದೆ ಹರಾಜಾಗಬೇಕು ಅಂತ ಅಂದ್ಕೊಂಡಿದ್ಯಾ, ಇದು ಎಲ್ಲದಕ್ಕೂ ಕಾರಣ ಏನು ಅಂತ ಗೊತ್ತದ, ಇಲ್ಲಿ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಟ್ಟೇ ಇಡ್ತೀನಿ ನಾನು, ನನ್ನ ಮನ ಇಂಥ ಪರಿಸ್ಥಿತಿ ಇಲ್ಲಿ ನೋಡೋಕೆ ನನಗೆ ಅಸಹ್ಯ ಆಗ್ತದೆ, ಬಾಮ ಅಂತ ಹೇಳಿ ಎಳ್ಕೊಂಡು ಹೋಗ್ತಾನೆ ಇರ್ತಾರೆ ತಾಂಡವ್. ನಂತರ ಅಲ್ಲಿ ಎಲ್ಲ ಕರ್ಕೊಂಡು ಹೋಗ್ತಿದ್ದೀರಾ ನೀವು ಅಂತ ಓನರ್ ಕೇಳ್ತಿದ್ರೆ ಈ ಕಡೆ ಓನರ್ಗೂ ಲೆಕ್ಕಿಸ್ದೆ ತಾಂಡವ್ ತನ್ನ ಅಮ್ಮನ ಕರ್ಕೊಂಡು ಹೊರಗಡೆ ಬಂದೇ ಬಿಡ್ತಾರೆ. ನಂತರ ಬಿಡು ತಾಂಡವ್, ಏನು ಮಾಡ್ತಿದ್ಯಾ ನೀನು ಅಂದಾಗ, ಏನಮ್ಮ ಮಾಡಬೇಕು, ಈ ದರ್ಶಿನಿ ಅನ್ನೋ ಸಣ್ಣ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ಯಲ್ಲ, ಶಾವ್ಗೆ ಬೈಸ್ಕೊಂಡು ನಿಂತಿದ್ಯಲ್ಲ, ಏನು ಹೇಳಬೇಕು ನಿನಗೆ, ಇಂಥ ಕರ್ಮ ಯಾಕೆ ಬಂತು ಅಂತ ಗೊತ್ತಿದ್ಯಾ, ಆ ಭಾಗ್ಯ ಸಹವಾಸ ಮಾಡಿದ್ರಿಂದ, ಆ ಭಾಗ್ಯ ನನ್ನ ಸೊಸೆ ನನ್ನ ಸೊಸೆ ಅಂತಿದ್ಯಲ್ಲ, ಇವತ್ತು ಯಾವ ಸ್ಥಿತಿಗೆ ಇಳಿಸದಾಳ್ ನೋಡು, ಮುಂದೆ ಇನ್ಯಾವ ಸ್ಥಿತಿಗೆ ಇಳಿಸ್ತಾಳೆ ಅಂತ ಗೊತ್ತಿದ್ಯಾ, ಸುಮ್ಮನೆ ಸೊಸೆ ಸೊಸೆ ಅಂದ್ಕೊಂಡು ಇವತ್ತು ನಿಮ್ಮ ಪರಿಸ್ಥಿತಿ ಈ ರೀತಿ ಆಗೋಗಿದೆ ಅಂತ ಹೇಳ್ತಿದ್ರೆ ಇದು ನಮ್ಮ ಸೊಸೆಯಿಂದ ಆಗಿದ್ದ ಪರಿಸ್ಥಿತಿ ಅಲ್ಲ, ನಮ್ಮ ಮಗ ಆಗ್ತಾನೆ ಅಂತ ತುಂಬ ಆಸೆ ಕನ್ಸುಗಳನ್ನ ಹೊತ್ತಿದ್ವಲ್ವ, ನಮ್ಮ ಮಗ ನಮ್ಮ ವಯಸ್ಕಾಲದಲ್ಲಿ ನೋಡ್ಕೋತಾನೆ ಅಂತ, ನಿನ್ನಿಂದ ನಿನ್ನಿಂದ ಇಂಥ ಸ್ಥಿತಿ ನಮಗೆ ಬಂದಿದ್ದು ಅಂತಿದ್ದಾರೆ. ಏನಮ್ಮ ಹೇಳ್ತಿದ್ಯಾ, ಇಷ್ಟೆಲ್ಲ ಆದರೂ ಕೂಡ ನಿನಗೆ ಭಾಗ್ಯ ಭ್ರಮೆ ಹೋಗಿಲ್ವಾ, ಅವಳಿಂದಾನೇ ಇಷ್ಟೆಲ್ಲ ಆಗಿರೋದು, ನಾನೇ ನಿಮ್ಮನ್ನು ನೋಡ್ಕೊಳ್ಳಲ್ಲ ಅಂತ ಹೇಳಿದ್ನ, ನನ್ನ ಕುಟುಂಬ ಅಂದರೆ ನನಗೆ ಎಷ್ಟು ಆಸೆ ಖುಷಿ ಇದೆ ಅಂತ ಗೊತ್ತಿದೆ ಅಲ್ವಾ, ಪ್ರೀತಿ ಇದೆ ಅಂತ. ನಾನು ಹೇಳಿದ್ದು ನನ್ನ ಭಾಗ್ಯ ಜೊತೆ ಸಂಸಾರ ಮಾಡೋಕ್ಕಾಗೋದಿಲ್ಲ ಅಂತ, ನೀವು ಇಷ್ಟ ಇಲ್ಲ ಅಂತಲ್ಲ, ನೀವೇ ನನ್ನ ಪ್ರಾಣ ನನ್ನ ಬದುಕು ಅಂತ ಹೇಳ್ತಿದ್ರೆ ಹೌದೌದು ತುಂಬ ಚೆನ್ನಾಗಿ ಗೊತ್ತಾಗ್ತಿದೆ ಯಾರ ಪ್ರಾಣ ಯಾರ ಬದುಕು ಅಂತ.
ಬೆಳಗ್ಗೆ ಅಷ್ಟೆಲ್ಲ ಕೇಳ್ಕೊಂಡ್ರು ಕೂಡ ಏನು ಮಾಡ್ದೆ ನೀನು? ಕಾಲ್ಗೆ ಒದ್ದೆ ಹೋಗ್ಬಿಟ್ಟೆ. ಇವತ್ತು ಪ್ರೀತಿ ಗೀತಿ ಹಾಗೆ ಹೀಗೆ ಅಂತ ಮಾತಾಡೋಕೆ ಬಂದಿದ್ಯಾ ನೀನು? ಯಾವ ಪ್ರೀತಿ, ಯಾವ ವಿಶ್ವಾಸ, ಯಾವುದಕ್ಕೂ ಕೂಡ ಬೆಲೆ ಇಲ್ಲ ನಿನ್ನ ಹತ್ರ. ಅಷ್ಟೆಲ್ಲ ಹಂಗ್ಲಾಚಿ ಬೇಡ್ಕೊಂಡು ಕೇಳ್ಕೊಂಡು ಭಿಕ್ಷೆ ಬೇಡದ್ನಲ್ಲ, ಆಗ ಎಲ್ಲಿ ಹೋಗಿತ್ತು ನಿಂದು? ಇವತ್ತು ಬಂದು ಅಮ್ಮ ಕೆಲಸ ಮಾಡ್ತಿದ್ದಾರೆ ಬಾ ಅಂತ ಕರೀತಿದ್ಯಾ? ನನ್ನ ಕೆಲಸ ಮಾಡಬೇಕು, ನನ್ನ ಸೊಸೆ, ನನ್ನ ಕುಟುಂಬ, ನನ್ನ ಮೊಮ್ಮಕ್ಕಳನ್ನ ನೋಡ್ಕೋಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಅಮ್ಮ ಏನು ಮಾತಾಡ್ತಿದ್ಯಾ, ಅರ್ಥ ಮಾಡ್ಕೊಂಡು ಮಾತಾಡ್ತಿದ್ಯಾ? ಎಲ್ಲ ಜನಗಳು ಕೂಡ ನಮ್ಮನ್ನೇ ನೋಡ್ತಿದ್ದಾರೆ. ಎಂಥ ದೊಡ್ಡ ಕಂಪ್ನಿಲಿ ಕೆಲಸ ಮಾಡೋನು ನನ್ನಮ್ಮ ಈ ರೀತಿ ಕಂಪ್ನಿಲಿ, ಈ ರೀತಿ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಯಾರಾದರೂ ನೋಡಿದ್ರೆ ಅವ್ರಿಗೆ ಅವ್ ಏನು ಅನ್ಕೊಳ್ಳಲ್ಲ, ನನಗೆ ಅವಮಾನ ಆಗಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ತಾಂಡವ್. ಅಷ್ಟರಲ್ಲಿ ಈ ಕಡೆ ಓನರ್ ಅವ್ರು ಬರ್ತಾರೆ. ಏನು Kusuma ಬಂದಿರೋದು ಲೇಟು ಅಲ್ಲ, ರಾಶಿ ಕೆಲಸ ಕೆಲಸ ಬಿದ್ದಿದೆ, ಆದರೆ ನಿನ್ನ ಮಗನ ಜೊತೆ ಮಾತಾಡ್ಕೊಂಡು ನಿಂತಿದ್ಯಲ್ಲ, ಸುಮ್ಮನೆ ಬಂದು ಕೆಲಸ ಮಾಡ್ತಾ ಇರುವಂತ ಜೋರು ಮಾಡ್ತಿದ್ರೆ ನನ್ನಮ್ಮನ ಬಗ್ಗೆನೇ ಮಾತಾಡೋಷ್ಟು ಎಷ್ಟು ತಾಕತ್ತಿರಬೇಕು ನಿನಗೆ ಅಂತ ಹೇಳಿ ಕುತ್ತಿಗೆ ಪಟ್ಟು ಹಿಡಿದು ಪ್ರಶ್ನೆ ಮಾಡ್ತಿದ್ದಾರೆ. ತಕ್ಷಣ ಈ ಕಡೆ Kusuma ಅವ್ರು ಬಂದಿದೆ, ಏನು ಮಾಡ್ತೀಯ ಬಿಡು ಅಂತ ಹೇಳಿ ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀನಿ, ನನ್ನ ಕ್ಷಮಿಸ್ಬಿಡಿ ಈ ರೀತಿ ನನ್ನ ಮಗ ಮಾಡಿದ್ರಿಂದ, ಬರ್ತೀನಿ ಸರ್, ಒಂದು ಐದು ನಿಮಿಷ ಮಾತಾಡಿ ಬರ್ತೀನಿ ಅಂದಾಗ ಸರಿ ಆದಷ್ಟು ಬೇಗ ಬಾಲಿ ಕೆಲಸ ಇದೆ. ಜೊತೆಗೆ ತಾಂಡವ್ ಸೂರ್ಯವಂಶಿಯವರೇ, ಇಲ್ಲಿ ಬಂದು ಮಾತಾಡೋ ಬದಲು ಮನೇಲಿ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅಲ್ಲಿ ಸಂಸಾರ ನೇಯ್ಸೋಕ್ಕಾಗಲ್ಲ, ಇಲ್ಲಿ ಬಂದು ಗಲಾಟೆ ಮಾಡೋದು, ಬೇಕು ಅಂದರೆ ನಿಮ್ಮಮ್ಮನ ಕೆಲಸ ಕಳಿಸ್ದೆ ಮನೇಲಿ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವರನ್ನ ಕೂಡ ಕಳಿಸ್ತಾರೆ. ನಂತರ ಇಲ್ಲಿ ತಾಂಡವ್ ಹತ್ರ ಏನಪ್ಪ ನಿನ್ನ ಪ್ರೆಸ್ಟೀಜ್ ಹಾಳಾಗತ್ತಾ, ನಿನ್ನ ಪ್ರೆಸ್ಟೀಜ್ಗೆ ಮಣ್ಣು ಬಿತ್ತು, ಏನು ಮಾತಾಡ್ತಿದ್ಯಾ ನೀನು? ನಾನು ನನ್ನ ಸೊಸೆ ಮಕ್ಕಳನ್ನ ನನ್ನ ಮನೆ ನಾನು ನೋಡ್ಕೋಬೇಕಪ್ಪ, ನಾವು ಕೆಲಸ ಮಾಡಲೇಬೇಕಾಗತ್ತಾ. ಇಷ್ಟೊತ್ತು ನೀನು ನನ್ನ ಪ್ರೀತಿ ಕಾಳಜಿಯಿಂದ ಮಾತಾಡಿದ್ದಲ್ಲ, ನಮ್ಮಮ್ಮ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ, ನಿನ್ನ ಮರ್ಯಾದೆಗೆ ಅವಮಾನ ಆಗತ್ತೆ, ನಿನ್ನನ್ನು ಜನ ಆಡ್ಕೋತಾರೆ ಅಂತಲ್ವಾ ಇಷ್ಟೆಲ್ಲ ಹೇಳಿದ್ದು ಅಂತ ಕೇಳ್ತಿದ್ದಾರೆ. ಜೊತೆಗೆ ಕೈ ಮುಗ್ದು ಕೇಳ್ಕೊತೀನಪ್ಪ, ದಯವಿಟ್ಟು ಇಲ್ಲಿಂದ ಹೊರಟ್ಬಿಡು. ಅವ್ರು ಏನಾದರೂ ನೋಡಿ ಕೇಳಿಬಿಟ್ರೆ ನನ್ನ ಅಮ್ಮನ್ನ, ನನ್ನ ಹೆಂಡತಿ ಮಕ್ಕಳನ್ನ ನಾನು ಸಾಕ್ತಾ ಇಲ್ಲ, ಅವರು ಕುಟುಂಬನ ನೋಡ್ಕೋಬೇಕಾಗಿದೆ, ನನ್ನ ಹೆಂಡತಿಗೆ ಡಿವೋರ್ಸ್ ಕೊಡ್ತಿದ್ದೀನಿ, ಹಾಗಾಗಿ ಸೊಸೆನ ಬೀದಿ ಪಾಲು ಮಾಡೋಕೆ ಇಷ್ಟ ಇಲ್ಲದೆ ಅವರು ಈ ರೀತಿ ನಡ್ಕೋತಿದ್ದಾರೆ ಅಂತ ಹೇಳಪ್ಪ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಭಾಗ್ಯಾಗೆ ಕೆಲಸ ಕೊಡೋಕೆ ಮುಂದಾಗ್ತಿದ್ದಾರೆ. ಹಿತ ಬೇರೆ ಯಾವುದೇ ಕೆಲಸ ಅಲ್ಲ, ಅಲ್ಲಿ Kusuma ಆಂಟಿ ಮಾಡು ಆ ಒಂದು ಒತ್ತು ಶಾವ್ಗೆನ ತೊಗೊಂಡು ಬರೋದು ಭಾಗ್ಯ ಕೆಲಸ ಆಗಿದೆ. ಅದು ಏನು ಅಂತ ಭಾಗ್ಯ ಕೇಳ್ತಿದ್ರೆ ಅದು ಮ್ಯಾಗಿ ಫರ ಮೊಸ ನೂಡಲ್ಸ್ ಅಂತ ಹೇಳ್ತಿದ್ದಾರೆ. ಅದು ಈ ಹೋಟೆಲ್ ಸ್ಪೆಷಲ್ ಅಲ್ವಾ, ಅದನ್ನು ಇಲ್ಲೇ ಯಾಕೆ ಮಾಡಲ್ಲ ಅಂತ ಕೇಳ್ತಿದ್ರೆ, ಈ ರೀತಿ ದೊಡ್ಡ ದೊಡ್ಡ ಹೋಟೆಲಲ್ಲಿ ಸಣ್ಣ ಸಣ್ಣ ವಿಷಯ ನಡೆಯುತ್ತೆ, ಅದು ನಿಮಗೆ ಬೇಡ, ಅಲ್ಲಿ ಮಾಡ್ತಾರೆ, ನೀವು ಹೋಗಿ ತೊಗೊಂಡು ಬನ್ನಿ ಅಷ್ಟೇ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಹೇಳಿ ಭಾಗ್ಯ ಕೂಡ ಬರ್ತಿದ್ರೆ ಈ ಕಡೆ ತಾಂಡವ್ ಸೊಸೆ ಪರ ಇಷ್ಟೊಂದು ಮಾತಾಡ್ತಿದ್ಯಲ್ಲ, ನೀನು ಇಲ್ಲಿ ಬೈಸ್ಕೊಂಡು ನಿಂತಿದ್ರೆ ಎಲ್ಲಿ ಭಜನೆ ಹೊಡ್ಕೊಂಡು ಆರಾಮಾಗಿದ್ದಾಳೆ, ಅವಳ ಪರ ಈ ರೀತಿ ವಹಿಸ್ಕೊಂಡು ಮಾತಾಡ್ತಿದ್ಯಾ ಅಂತ ತಾಂಡವ್ ಪ್ರಶ್ನೆ ಮಾಡ್ತಿದ್ದಾರೆ. ಬಟ್ ಭಾಗ್ಯ ಇದೇ ಹೋಟೆಲ್ ಕಡೆ ಬರ್ತಿದ್ದಾರೆ. ನಂತರ ಇಲ್ಲಿ ಅಮ್ಮ ನೋಡು ತಾಂಡವ್, ನನ್ನ ಸೊಸೆ ಬಗ್ಗೆ ಆ ರೀತಿ ಎಲ್ಲ ಮಾತಾಡಬೇಡ ಅಂತ ಹೇಳ್ತಿದ್ರೆ ನಾನು ಮಾತಾಡೇ ಮಾತಾಡ್ತೀನಿ, ಇದಕ್ಕೆಲ್ಲ ಕಾರಣ ಅವಳೇನ, ಸುಮ್ಮನೆ ವಿನಾಕಾರಣ ಇಲ್ಲಿ ಕೆಲಸ ಮಾಡೋದು ನಂಗೆ ಇಷ್ಟ ಇಲ್ಲ, ಅದರಲ್ಲೂ ಈ ಹೋಟೆಲಲ್ಲಂತೂ ಕೆಲಸ ಮಾಡೋದು ಇಷ್ಟನೇ ಇಲ್ಲ, ಸುಮ್ಮನೆ ಹೊರಡ್ತಾರಮ್ಮ ಅಂತ ಹೇಳ್ತಿದ್ರೆ ನಿಂತರ ದೊಡ್ಡದ್ರಲ್ಲಿ ಕೆಲಸ ಮಾಡಿದ್ರೆ ಕೆಲಸನ, ಈ ಹೋಟೆಲ್ ಎಷ್ಟು ನಿನ್ನಂಥ ಕಂಪ್ನೀಲಿ ಕೆಲಸ ಮಾಡೋರಿಗೆ ಊಟ ಕೊಡುತ್ತೆ ಅಂತ ಗೊತ್ತಿದ್ಯಾ?
ನೀವು ಪಡೋ ತೃಪ್ತಿಲೇ ಖುಷಿ ಪಡುತ್ತೆ. ಮನೇಲಿ ಹೇಗೆ ಎಷ್ಟೇ ಕಷ್ಟ ಸುಖ ಇದ್ರೂ ಕೂಡ ನಾಲ್ಕು ಜನಕ್ಕೆ ಊಟ ಹಾಕಿ ಅದ್ರಲ್ಲಿ ತೃಪ್ತಿ ಪಡ್ತಾರೋ ಅಂಥ ಜಾಗ ಇದು. ಇಂಥ ಜಾಗದ ಬಗ್ಗೆ ಏನೇನೋ ಮಾತಾಡಬೇಡ, ನಾನು ಕೆಲಸ ಮಾಡಲೇಬೇಕು, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ನಂತರ ಭಾಗ್ಯ ಕೂಡ ಇದೇ ಕಡೆ ಬರ್ತಿದ್ರೆ. ಈ ಕಡೆ ತಾಂಡವಂತೂ ಅಮ್ಮ ನೀನು ಈ ರೀತಿ ಮಾಡೋದ್ರಿಂದ ನನಗೆ ಭಾಗ್ಯ ಮೇಲಿರೋ ಕೋಪ ಮತ್ತಷ್ಟು ಜಾಸ್ತಿ ಆಗುತ್ತೆ, ಡಿವೋರ್ಸ್ ವಿಷಯ ಅಂತೂ ಯಾವುದೇ ಕಾರಣಕ್ಕೂ ಹಿಂತೆಗೆಯೋ ಮಾತೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಮಾತು ಬಾ ಕುಸುಮ ಅವ್ರ ಮನಸ್ಸಿಗೆ ನೋವು ಆಘಾತನ ಉಂಟು ಮಾಡುತ್ತೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಕೂಡ ಬರ್ತಿದ್ದಾಳೆ, ತಾಂಡವ್ ಮತ್ತೆ ಕುಸುಮ ಕೂಡ ಅಲ್ಲೇ ಇದ್ದಾರೆ. ಮೂವರು ಮುಖಾಮುಖಿ ಆಗತ್ತಾ? ಏನಾಗಬಹುದು ಇಲ್ಲಿ? ಮೂವರು ಮುಖಾಮುಖಿ ಆಗ್ತಿದ್ದಾಗೆ ಕತೆಗೆ ಒಂದು ಮಹಾ ತೀರ್ಪು ಸಿಗತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.